Hi all, welcome to my YouTube channel. ನನ್ನ ಹೆಸರು ದಿವ್ಯಾ ಅಂತ ಹೇಳ್ಬಿಟ್ಟು ನಾನೊಂದು ಹೊಸ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ. ಬಟ್ ಇವತ್ತು ನಾನೊಂದು ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಂತ ಅಂದರೆ ನಿಮಗೆ ಗೊತ್ತು, ಇವಾಗೆಲ್ಲ ತುಂಬ ದಿನದಿಂದ ಮೂರು ನಾಲ್ಕು ದಿನ ಅದಕ್ಕೂ ಮುಂಚೆಯಿಂದ ಕೂಡ ಎಷ್ಟು ಮಳೆ ಬರ್ತಿದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಮಳೆ ಇದೆ. ಬಟ್ ಪರವಾಗಿಲ್ಲ, ಇವತ್ತು ನಮ್ಮ ಹಳ್ಳಿನಲ್ಲಿ ಮಳೆ ಏನಿಲ್ಲ, ಇವತ್ತು ಸ್ವಲ್ಪನೂ ಬಂದಿಲ್ಲ ಬೆಳಗ್ಗೆಯಿಂದ. ನಿನ್ನೆ ಮೊನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಜೊತೆಗೆ ನಿಮ್ಮ ಕಡೆ ಎಲ್ಲ ಮಳೆ ಬೆಳೆಲ್ಲ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಇಲ್ಲಿ ನೋಡಿ, ನನ್ನ ಮಗ ಇದು ಪುಟ್ಟ ಗೊಂಬೆ, ಇದು ಚಿನ್ನಾರಿ ಗೊಂಬೆ, ಇದು ಚಿನ್ನಪ್ಪ ಅಂತ ಇದ್ರ ಹೆಸರು. ಚಿನ್ನಪ್ಪ ಅಲ್ಲ, ಸಂಚಿತ್ ಗೌಡ ಎನ್ ಕೆ ಅಂತೇಳಿ ಇವನ ಹೆಸರು. ಇನ್ನೊಬ್ಬ ನನ್ನ ಮಗ ಇದ್ದಾನೆ ಸಚಿತ್ ಗೌಡ ಅಂತೇಳ್ಬಿಟ್ಟು. ನಮ್ಮ ಹಸ್ಬೆಂಡ್ ನೇಮ್ ಬಂದು ಕೃಷ್ಣ ಅಂತೇಳ್ಬಿಟ್ಟು, ಅವರು ಅಗ್ರಿಕಲ್ಚರ್ ಮಾಡ್ತಾರೆ. ನಾನು ಗೊತ್ತಲ್ಲ ನಿಮಗೆ, ನೋಡಿದ್ರೆ ಗೊತ್ತಾಗುತ್ತೆ, ಪುಟಾಣಿ ಮಕ್ಳುಗಳು, ಮಕ್ಕಳು ನೋಡಿಕೊಂಡು ಹೌಸ್ ವೈಫ್ ಸಿಂಪಲ್ಲಾಗಿ. ಸೊ ಹಾಗಾಗಿ ನಾನು ತುಂಬ ಯೂಟ್ಯೂಬ್ಸ್ ಎಲ್ಲ ನೋಡಿ ನೋಡಿ ನನಗೂ ಮಾಡ್ಬೋದಲ್ಲ, ಮಾಡಬೇಕಲ್ವ, ನಾನು ಏನಾದರೂ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಿದ್ದೆ. ಸೊ ಇವತ್ತಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನು ಫುಲ್ಲು ಕಂಟಿನ್ಯೂ ಮಾಡಿ ಏನಾದರೂ ಒಂದು ಸಕ್ಸಸ್ ಕಾಣಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಸೊ ತಪ್ಪದೆ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಾನು ಏನೆಲ್ಲ ಶೇರ್ ಮಾಡ್ತೀನಿ ಅಂದರೆ, ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ ಹಳ್ಳಿ ಅಂತಂದರೆ ಸಾಮಾನ್ಯವಾಗಿ ತುಂಬ ಜನ ಇಷ್ಟಪಡ್ತಾರೆ, ತುಂಬ ಜನ ಅಷ್ಟಕ್ಕಷ್ಟೇ. ಬಟ್ ಇಷ್ಟಪಡೋ ಥರನೇ ನಾನು ವ್ಲಾಗ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮದೆಲ್ಲ ಗೊತ್ತಿರುತ್ತೆ ನಿಮಗೆ, ಹಳ್ಳಿನಲ್ಲೆಲ್ಲ ತೋಟ, ಹಸುಗಳು, ಕುರಿಗಳು, ಮೇಕೆಗಳು, ಹಳ್ಳಿ ಜನರು ಹೇಗಿರ್ತಾರೆ, ಅವ್ರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನು ತುಂಬ ಹತ್ತಿರದಿಂದ ನಿಮಗೆಲ್ರಿಗೂ ಅದ್ರ ಬಗ್ಗೆ ಹತ್ತಿರದಿಂದ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನಾವು ಅದರಲ್ಲೆಲ್ಲ ಕೆಲಸ ನಾನು ಮಾಡ್ತಿರ್ತೀನಲ್ಲ, ಹಾಗಾಗಿ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ನನ್ನ ಪುಟ್ಕೊಂಬೆ ತಿರ್ಕೋತಾನೆ ಇಲ್ಲ. ಅವನೇನೋ ನಮ್ಮಮ್ಮ ಏನೋ ಮಾಡ್ತಿದಾರಲ್ಲ ಅಂದ್ಕೊಂಡು ಆ ಕಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ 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 ಪುಟ್ಟ, ಇಲ್ಲಿ ಚಿನ್ನಪ್ಪ, ಓ ತಿರುಗೋತಾನೆ ಇಲ್ಲ ಅವನು. ತಿರುಗ್ತಾನಲ್ಲ ಇನ್ನೊಂದ್ಸರಿ, ನಾನು ಅವಾಗ ನಿಮ್ಗೆಲ್ರಿಗೂ ನನ್ನ ಮಗನ ತೋರಿಸ್ತೀನಿ. ನಾನು ನಿಮಗೆ ನನ್ನ ಪರಿಚಯನೇ ಮಾಡ್ಕೊಳ್ಳಿಲ್ಲ. ಪರಿಚಯ ಅಂದರೆ ಏನೂ ಇಲ್ಲ, ನನ್ನ ಹೆಸರು ದಿವ್ಯಾ ಅಂತ ಹೇಳ್ಬಿಟ್ಟು. ನಾವು ಕೂಡ ಫಸ್ಟು ಬೆಂಗಳೂರಲ್ಲೇ ಇದ್ವಿ. ನಾನು ನಮ್ಮ ಯಜಮಾನ್ರು ಅಲ್ಲೇ ಇದ್ವಿ. ಮದುವೆ ಆಗಿ ಒನ್ ಟೂ ಇಯರ್ಸ್ ಅಲ್ಲೇ ಇದ್ವಿ. ಅಂದರೆ ನಾವು ಮದುವೆ ಆಗಿ ಹತ್ತತ್ರ three years four three years complete ಆಯಿತು, ಅಲ್ಲೇ ಇದ್ವಿ. ಬಟ್ ನಮ್ಮ ಹಸ್ಬೆಂಡಿಗೆ ಬಂದು ಕೆಲಸ ಕರೆಕ್ಟಾಗಿರಲಿಲ್ಲ. ನಾನು ಪರವಾಗಿಲ್ಲ, ನಂದು ಕೆಲಸ ಏನು ತೊಂದರೆ ಇಲ್ಲ, ನಾನು ಕೆಲಸ ಮಾಡ್ತಿದ್ದೆ. ಬಟ್ ನಮ್ಮ ಯಜಮಾನ್ರಿಗೆ ಕೆಲಸ ಎಲ್ಲ ಅಷ್ಟಾಗಿ ಏನೂ ಇರಲಿಲ್ಲ. ಒಂದು ಹದಿನೈದು ಹನ್ನೆರಡು ಆ ಥರ ಸ್ಯಾಲ್ರಿ, ಆ ಥರ ಹೇಳ್ಕೊಳ್ಳೋ ರೇಂಜ್ಗಿದ್ದೇ ಇರೋ ಥರ ಸ್ಯಾಲ್ರಿ ಇತ್ತು. ಅವರು ನನ್ನ ಬಾಣಂತಿಗೆ ಅಂತ ಇಲ್ಲಿ ಊರಿಗೆ ಬಂದ ಮೇಲೆ ಏನು ಮಾಡಿದ್ರು ಅವರು, ಇಲ್ಲ ಆಗಲ್ಲ ನನಗೆ ಅಂತ ಹೇಳ್ಬಿಟ್ಟು ಅವ್ರು ಊರಿಗೆ ಬಂದುಬಿಟ್ರು. ನೋಡಿ ಇವಾಗ ನನ್ನ ಮಗ ಮುಖ ತೋರಿಸ್ತಾ. ಊರಿಗೆ ಬಂದರು. ಸರಿ ಆಯಿತು, ನಾನು ಮದುವೆ ಆದ ಅವ್ರು ಮದುವೆ ಆದಾಗಲೇ ಹೇಳ್ತಾ ಇದ್ರು ಊರಿಗೆ ಬಂದ್ಬಿಡ್ತೀನಿ, ನಾನು ಇರೋಕ್ಕಾಗಲ್ಲ ಆಗಲ್ಲ ಅಂತ. ನಾನು ಹೆಂಗೋ ಕಂಡಿಲ್ಲ ರೀ, ಇರೋಣ ಇರೋಣ ಅಂತ ಕನ್ವಿನ್ಸ್ ಮಾಡಿ ಇರ್ಸ್ಕೊಂಡಿದ್ದೆ, ಆಗಲಿಲ್ಲ. ಕೊನೆಗೂ ಅವ್ರು ಬಂದರು. ಸರಿ ಆಯಿತು ರೀ, ನೀನು ಹೇಗೆ ಹೇಳ್ತೀಯೋ ಹಾಗೆ ಅಂತೇಳಿ ಮನೆಗೆ ಬಂದ್ವಿ. ಸೊ ಇವಾಗ ನಾವು ನಮ್ಮ ಅತ್ತೆ ಮನೆ ಅಂದರೆ ನಮ್ಮ ಯಜಮಾನ್ರ ಮನೇಲಿ ಜಮೀನಿದೆ, ನಮ್ಮ ಅದ್ಮಾರ ಮನೇಲೂ ಇದೆ. ಯಜಮಾನ್ರ ಮನೆ ಜಮೀನಿಗೆ ಬೋರೆಲ್ಲ ಇರಲಿಲ್ಲ, ಸ್ವಲ್ಪ ಎಲ್ಲ ಸಾಲ ಎಲ್ಲ ಮಾಡಿಕೊಂಡು ಬೋರೆಲ್ಲ ಹಾಕಿಸ್ಕೊಂಡು ಒಂದೆರಡು ಹಸು ತೊಗೊಂಡ್ವಿ.
ಬೋರೆಲ್ಲ ಮಾಡಿಸ್ಕೊಂಡು ವ್ಯವಸಾಯ ಮಾಡ್ತಿದ್ದಾರೆ. ಅವ್ರು ವ್ಯವಸಾಯ ಮಾಡ್ಕೊಂಡು ಒಂದೆರಡು ಹಸು ನೋಡ್ಕೊತಾರೆ. ನೋಡಿ ನನ್ನ ಮಗ ನೋಡ್ತಾ ಇದ್ದಾನೆ ಇವಾಗ, ಇವಾಗ ಕಾಣಿಸ್ತಿದ್ದಾನಲ್ಲ, ಮಾಡ್ತಿದ್ದಾರೆ ಈಗ ಅವ್ರ ವ್ಯವಸಾಯನ. ವ್ಯವಸಾಯ ಅಂತಂದರೆ ನಾವೇನಿಲ್ಲ, ಬೇಬಿ ಕಾರ್ನ್ ಬೆಳಿತೀವಲ್ವ, ಜೋಳ ಬೇಬಿ ಕಾರ್ನ್ ಬರುತ್ತಲ್ಲ ಈಗೆಲ್ಲ, ಬೇಬಿ ಕಾರ್ನ್ ಮಂಚೂರಿ. ಫಸ್ಟೆಲ್ಲ ತರಕಾರಿ ಅದು ಇದೆಲ್ಲ ಬೆಳೆಯೋರು, ಬಟ್ ಇವಾಗಂತೂ ಇದೇ ಊರ ಕಡೆ ನಮ್ಮ ಹಳ್ಳಿಗಳ ಕಡೆ ಅಂತೂ ಫುಲ್ಲು ಬರೀ ಬೇಬಿ ಕಾರ್ನ್ದೇ ಮಾಡೋದವರು. ಸೊ ನಾವು ಹಾಗೇನೆ ಬೇಬಿ ಕಾರ್ನ್ ಬೆಳಿತೀವಿ, ಅದು ಫೀಡ್ ತೊಗೊಂಡೋಗಿ ಹಾಕ್ತಾರೆ. ಕಡ್ಡಿಗಳಿರುತ್ತಲ್ಲ ಅದು ಸೊಪ್ಪು, ಅದು ಹಸುಗಳಿಗೆ ತೊಗೋತಾರೆ. ಅದು ಆದಷ್ಟು ನಾವು ಹಸುಗೆ ಎಷ್ಟು ಬೇಕು ಅಷ್ಟು ಇಟ್ಕೋತೀವಿ, ಇನ್ನು ಮಿಕ್ಕದೆಲ್ಲ ತೊಗೊಂಡೋಗ್ಬಿಟ್ಟು ಬೇರೆಯವ್ರಿಗೆ ಕೊಟ್ಬಿಡ್ತೀವಿ. ದುಡ್ಡು ಕೊಡ್ತಾರೆ ಅವ್ರು ನಮಗೆ, ಒಂದಿಷ್ಟು ಟನ್ನಿಗಿಷ್ಟು ಅಂತ, ಒಂದು ಪಾತಿಗಿಷ್ಟು ಅಂತ ದುಡ್ಡು ಕೊಡ್ತಾರೆ, ಅಷ್ಟು ಕೊಟ್ಬಿಡ್ತೀವಿ, ಆಯಿತಾ. ಅದಾದಮೇಲೆ ಹಸುಗಳು, ಹಸುದು ಬಂದು ಫಿಫ್ಟೀನ್ ಡೇಸ್ ಒನ್ಸ್ ಪೇಮೆಂಟ್ ಇರುತ್ತೆ. ಅದಕ್ಕೂ ಪೀಡ್ಸು ಮಿಕ್ಸು ಅಂತೆಲ್ಲ ಬರುತ್ತೆ, ಅದ್ರ ತಿಂಡಿದೆಲ್ಲ ಹಾಕ್ತಿರ್ತೀವಿ, ತಿಂಡಿ ಎಲ್ಲ ಹಾಕ್ತೀವಿ. ಅದಾದಮೇಲೆ ಮಾಮೂಲಿ ಮನೆ ಖರ್ಚು ನೋಡಿಕೊಂಡು ಹಿಂಗೆ ಸಾಕ್ತಾ ಇದ್ದೀವಿ. ಅಷ್ಟೊತ್ತಿಗೆ ಅದೇ ನಾವು ಬೆಂಗಳೂರಿಂದ ಬಂದಾಗ ಫಸ್ಟ್ ಮಗನ ಬಾಣ್ತಿಗೆ ಬಂದೆ. ಬಾಣಂತನ ಮುಗೀತು, ಬರ್ತಡೇ ಎಲ್ಲ ಗ್ರ್ಯಾಂಡಾಗಿ ಮಾ ಊರಲ್ಲಿ ಒಂದು ಹರಕೆ ಇತ್ತು, ವೈದಪ್ಪನ ಮನೆ ದೇವ್ರ ಹರಕೆ ಎಲ್ಲ ತೀರ್ಸಿದ್ವಿ. ಆಮೇಲೆ ನಮ್ಮದು ಸಚ್ಚು ಬರ್ಡೇ ಕೂಡ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಅದಾದ ನಂತರ ಮತ್ತೆ ಹೇಗೆ ನಾನು ಹಿಂದೆಯಿಂದನೇ ಕನ್ಸೀವ್ ಆಗಿಬಿಟ್ಟೆ. ಕನ್ಸೀವ್ ಆದೆ, ಹಾಗೂ ನಮ್ಮ ಮನೆಯವರು ಬೇಡ ನೀನು ವೀಕ್ ಇದೆಯಾ, ಟ್ಯಾಬ್ಲೆಟ್ಸ್ ಏನಾದರೂ ತೊಗೋಬಿಡೋಣ ಅಂತಂದರು. ಬಟ್ ನಾನು ಇಲ್ಲ ರೀ ಬೇಕು ಪಾಪು ಅಂತೇಳಿ ಕಂಟಿನ್ಯೂ ಮಾಡಿಕೊಂಡು ಸೊ ನಮ್ಮ ಪುಟ್ಗೊಂಬೆ ಹುಟ್ಟಿದ. ಈಗ ಇವನಿಗೆ ಇವಾಗ ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು ಇವನು ಹುಟ್ಟಿದ್ದು. ಈಗ ಮೂವತ್ತನೇ ತಾರೀಕು ಬಂದರೆ ಅಂದರೆ ಜುಲೈ ಮೂವತ್ತನೇ ತಾರೀಕು ಬಂದರೆ ಏಳು ತಿಂಗಳು ಕಂಪ್ಲೀಟ್ ಆಗುತ್ತೆ ಇವನಿಗೆ. ಹೆಂಗೋ ಹೀಗೆ ನಡೀತಾ ಇದೆ. ಅವನು ನನ್ನ ದೊಡ್ಡ ಮಗ ಬಂದು ಇವತ್ತು ಊರಿಗೆ ಹೋಗಿದ್ದಾನೆ. ಅಲ್ಲಿ ಪಕ್ಕದ ಮನೆಯವರೆಲ್ಲ ಹೊರಗಡೆ ಹೋಗ್ತಾಯಿದ್ರು, ಅಲ್ಲಿಗೆ ಹೋಗಿದ್ದಾನೆ. ಬರ್ತಾನೆ ಅವನು, ಬೆಳಿಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಇರ್ತಾನೆ. ಆಮೇಲೆ ಮತ್ತೆ ಸಂಜೆ ಹೋಗ್ಬಿಡ್ತಾನೆ ನಮ್ಮ ಅತ್ತೆ ಮನೆಗೆ, ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ಬಿಡ್ತಾರೆ. ಇವು ನನ್ನ ಜೊತೆನೆ, ನಾನು ಇವನಿಬ್ಬರೇ. ಈಗ ನಾನು ಅಮ್ಮರ ಮನೇಲಿದ್ದೀನಿ ಹೀಗೆ. ಸೊ ಬೆಂಗಳೂರಿಗಿಂತ ಬಂದು ನಮಗೆ ಇವಾಗ ಟೂ ಇಯರ್ಸ್ ಕಂಪ್ಲೀಟ್ ಆಯಿತು. ಟೂ ಇಯರ್ಸಲ್ಲಿ ಪರವಾಗಿಲ್ಲ. ಬಂದಾಗಂತೂ ತುಂಬ ಕಾಯಲ್ಲಿ ಒಂದು ರೂಪಾಯಿ ಕಾಸಿರಲಿಲ್ಲ. ನಮ್ಮ ಯಜಮಾನ್ರು ಅವ್ರ ಹತ್ರ ಇದ್ದಿದ್ದ ದುಡ್ಡೆಲ್ಲ ಬೇರೆಯವ್ರಿಗೆಲ್ಲ ಕೊಟ್ಟು ಕಳ್ಕೊಂಡು ಅವ್ರು ಕೊಡ್ತೀನಿ ಕೊಡ್ತೀನಿ ಅಂತಿದ್ದಾರೆ, ಕೊಟ್ಟಿಲ್ಲ ಇನ್ನೂ. ಸೊ ಹಾಗೋ ಹೀಗೋ ಸಾಲ ಮಾಡಿಕೊಂಡು ಒಂದು ರೇಂಜ್ಗೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ ಅನ್ನೋ ಥರ ಹೋಗ್ತಾ ಇದೆ ಜೀವನ. ಮಾಡೋಣ, ಇನ್ನು ಟೈಮ್ ಬಹಳ ಇದೆ ಅಲ್ವಾ, ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು, ಸಮಾಧಾನವಾಗಿ ಧೈರ್ಯವಾಗಿ ಮುನ್ನುಗ್ಬೇಕಷ್ಟೇ ಅಲ್ವಾ. ಇಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ನನ್ನ ಸಣ್ಣ ಪರಿಚಯ ಬೆಂಗಳೂರಿಂದ ಬಂದು ಹಳ್ಳಿ ಲೈಫ್ ಸ್ಟೈಲ್ಗೆ ಅಂತ ಹೇಳ್ಬಿಟ್ಟು. ನೀವಿನ್ನೂ ನನ್ನ ಇನ್ನೂ ತುಂಬ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತೀನಿ. ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ನೀವು ತಪ್ಪದೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನೋಡ್ತಾ ಇರಿ. ನಾನು ಪ್ರತಿಯೊಂದು ವಿಚಾರ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಜೀವನದಲ್ಲಿ ನಡೆದಂಥ ಕೆಲವೊಂದು ಕಹಿ ಘಟನೆ, ಸಿಹಿ ಘಟನೆಗಳು, ಇನ್ನೂ ತುಂಬ ಖುಷಿ ಕೊಡೋ ಘಟನೆಗಳು, ಆಯಿತಾ. ಆಮೇಲೆ ನನ್ನ ಅಮ್ಮನ ಮನೆ ಫ್ಯಾಮಿಲಿ, ಅಮ್ಮ ಹಸ್ಬೆಂಡ್ ಮನೆ ಫ್ಯಾಮಿಲಿ, ನಮ್ಮ ಊರ ಕಡೆ ಎಲ್ಲ ಹೇಗಿದೆ, ದೇವಸ್ಥಾನಗಳ ಬಗ್ಗೆ ಎಷ್ಟೊಂದು ವಿಚಾರಗಳಿರುತ್ತಲ್ವ, ತುಂಬ ವಿಚಾರ ಇರುತ್ತೆ. ಒಬ್ಬರು ಜೀವನಕ್ಕೆ ಹೋಲಿಸ್ಕೊಂಡ್ರೆ ಇನ್ನೊಬ್ರ ಜೀವನ ಹೊಸ ಹೊಸದೇನೇನೋ ಇರುತ್ತೆ. ಸೊ ಎಲ್ಲ ವಿಚಾರ ಕೂಡ ನಾನು ಶೇರ್ ಮಾಡ್ಕೋತೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you friends.